ಕೇಂದ್ರೀಯ ಅರೆಸೇನಾ ಪಡೆಗಳಾದ ಬಿಎಸ್ಎಫ್ ಸಿಆರ್ಪಿಎಫ್ ಐಟಿಬಿಪಿ ಎಸ್ಎಸ್ಬಿ ಸಿಐಎಸ್ಎಫ್ ಅಸ್ಸಾಂ ರೈಫಲ್ಗಳಲ್ಲಿ ದೇಶ ರಕ್ಷಣೆಗಾಗಿ ಸೇವೆ ಸಲ್ಲಿಸಿರುತ್ತೇವೆ ದೇಶದ ಗಡಿಭಾಗಗಳಲ್ಲಿ ಮತ್ತು ದೇಶದ ಆಂತರಿಕ ಸುರಕ್ಷತೆ ಸಲುವಾಗಿ ಕಾನೂನಿನ ವ್ಯವಸ್ಥೆಯನ್ನು ಕಾಪಾಡುವ ಸಲುವಾಗಿ ತಮ್ಮ ಇಡೀ ಜೀವನವನ್ನೇ ತ್ಯಾಗ ಮಾಡಿರುತ್ತಾರೆ ಅಲ್ಲದೆ ಎಷ್ಟೋ ಯೋಧರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ ಸೈನಿಕರ ಕಷ್ಟ ಅವರು ದೇಶಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡುವುದನ್ನು ಅರಿತು ಕೇಂದ್ರ ಸರಕಾರ ಮತ್ತು ರಾಜ್ಯ ಸರಕಾರ ಅವರಿಗೆ ವಿಶೇಷ ಸವಲತ್ತುಗಳನ್ನು ಕೊಡಲು ಮೇಲೆ ನಮೂದಿಸಿದ ಎಲ್ಲ ಪತ್ರಗಳಲ್ಲಿ ಆದೇಶ ಮಾಡಿದೆ ಆದರೆ ಇಲ್ಲಿಯವರೆಗೆ ನಮಗೆ ಯಾವುದೇ ಸವಲತ್ತುಗಳು ಸರಿಯಾಗಿ ಸಿಗುತ್ತಿಲ್ಲ ಎಂದು ಜಿಲ್ಲಾಧಿಕಾರಿಗಳಿಗೆ ತಮ್ಮ ನೋವನ್ನು ಹೇಳಿಕೊಂಡು ಮನವಿ ಸಲ್ಲಿಸಿದರು ವಿಜಯಪುರ ಜಿಲ್ಲೆಯ ನಮ್ಮ ಹತ್ರ ಐದು ತಾಲೂಕು ಇಂಡಿ ಸಿಂದಗಿ ಆಲ್ಮೇಲ್ ದೇವ್ರ ಯ ಎಕ್ಸ್ ಆ ಬಗೆವಾಡಿ ಎಕ್ಸ್ ಪ್ಯಾರಾಮಿಲ್ಟ್ರಿ ಕಡೆಯಿಂದ ಎಕ್ ಎಕ್ಸ್ ಪ್ಯಾರಾಮಿಲಿಟ್ರಿ ಮತ್ತು ಎಕ್ಸ್ ಪ್ಯಾರಾಮಿಲ್ಟ್ರಿ ವಿಡೋ ವಿಡೋರ್ ಕಡೆಯಿಂದ ಮಾನ್ಯ ಡಿ ಸಿ ಸಾಹಿಬ್ರ ಕಡೆ ಒಂದು ಮನವಿ ತೊಗೊಂಡು ಬಂದಿದ್ವಿ ನಾವು ಮನವಿ ಅಂದ್ರೇನು ಮನವಿ ಸುಮಾರು ನಾವು ಬಿ ಎಸ್ ಎಫ್ ಸಿ ಆರ್ ಪಿ ಐ ಟಿ ಬಿ ಪಿ ಎಸ್ ಎಸ್ ಬಿ ಅಸ್ಸಾಂ ರೈಫಲ್ ಸಿ ಐ ಎಸ್ ಎಫ್ ಈ ಎಲ್ಲ ಎಕ್ಸ್ ಪ್ಯಾರಾಮಿಲಿಟ್ರಿಯ ಮಾಜಿ ಸೈನಿಕರು ಮತ್ತು ವಿಡೋ ವಿಧವೆಯರ ವತಿಯಿಂದ ಜಿಲ್ಲಾಧಿಕಾರಿ ಸಾಹೇಬರಿಗೆ ಒಂದು ಮನವಿ ತಗೊಂಡು ಬಂದು ಆ ಮನವಿಯಲ್ಲಿ ನಾವು ಒಂದು ಎರಡು ಪಾಯಿಂಟ್ ನ ಅವರಿಗೆ ವಿನಂತಿ ಮಾಡಿಕೊಂಡಿದ್ದು ಏನು ಅಂದ್ರೆ ನಮಗೆ ದೇಶದ ಸೇವೆ ಮಾಡಿ ಸುಮಾರು ಮೂವತ್ತು ವರ್ಷ ಮೂವತ್ತೈದು ವರ್ಷ ಮೂವತ್ತೆರಡು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ದೇಶ ದೇಶ ಸಂರಕ್ಷಣೆ ಮಾಡಿ ಬಂದು ಬಂದಿದ್ದಕ್ಕೆ ಅದಕ್ಕೆ ಗೌರವಾನ್ವಿತವಾಗಿ ಗೌರವ ಸಲುವಾಗಿ ನಮಗೆ ಅಟ್ಲೀಸ್ಟ್ ನಮಗೆ ಇರಲಿಕ್ಕೆ ವಸಾಹತಿ ಸಲುವಾಗಿ ವ್ಯವಸಾಯ ಸಲುವಾಗಿ ಸರ್ಕಾರದಿಂದ ಏನು ಸಿಗುವಂಥ ಕಾಯ್ದೆ ಅನುಗುಣವಾಗಿ ಸಿಗುವಂಥ ಏನು ಲ್ಯಾಂಡು ಭೂಮಿ ಏನು ಸಿಗುವಂಗಿದ್ರೆ ಕೊಡ್ರಿ ನಮಗೆ ಸಿಗಬೇಕು ಅಂತ ಮನವಿ ತಗೊಂಡು ಬಂದಿದ್ವಿ ಆಮೇಲೆ ನಮ್ಮ ವೆಲ್ಫೇರ್ ಬೋರ್ಡ್ ಎಕ್ಸ್ ಪ್ಯಾರಾಮಿಲಿಟ್ರಿ ವೆಲ್ಫೇರ್ ಬೋರ್ಡ್ ಘಟನೆ ಸಲುವಾಗಿ ಅದರಲ್ಲಿ ಮನವಿ ನಾವು ಸಲ್ಲಿಸಿದ್ದು ವೆಲ್ಫೇರ್ ಸೈಬ್ರ್ ಏನು ಹೇಳಿದ್ದು ವೆಲ್ಫೇರ್ ಬೋರ್ಡ್ ಸಲುವಾಗಿ ಈಗಾಗಲೇ ಏನು ಕರೆಸ್ಪಾಂಡೆನ್ಸು ಚಾಲ್ತಿಯಲ್ಲಿದೆ ನಡೆದಿದೆ ಸರ್ಕಾರದಿಂದ ಆದೇಶ ಬಂದಂತ ಅದು ಕೂಡ ಆಗ್ಬಹುದು ಅದು ಇನ್ನೂ ಕ್ಲಿಯರ್ ಆಗಿಲ್ಲ ವೆಲ್ಫೇರ್ ಬೋರ್ಡ್ ಘಟನೆ ಮಾಡೋ ಸಲುವಾಗಿ ಆದರೆ ಲ್ಯಾಂಡ್ ಅಲಾಟ್ಮೆಂಟ್ ಸಲುವಾಗಿ ವ್ಯವಸಾಯ ಮತ್ತು ವಸತಿ ಸಲುವಾಗಿ ಲ್ಯಾಂಡ್ ಅಲಾಟ್ಸ್ಮೆಂಟ್ ಸಲುವಾಗಿ ಅವರು ಕೆಪಾಸಿಟಿ ಒಳಗೆ ಬರುತ್ತೆ ಮತ್ತೆ ಅಟ್ ಸಫಿಸೆಂಟ್ ಲ್ಯಾಂಡ್ ಇರ್ಲಿಕ್ಕಿಲ್ಲ ವ್ಯವಸಾಯಗೋಸ್ಕರ ಮಾಡಿದರೆ ಅದಕ್ಕೆ ವಸಹತಿ ಸಲುವಾಗಿ ರೆಸಿಡೆನ್ಸಿಯಲ್ ಲ್ಯಾಂಡ್ ಸಲುವಾಗಿ ನಾನು ಮಾಡಬಹುದು ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ ಈ ಹಳ್ಳಿಯಲ್ಲಿ ಅಲ್ಲಿ ತಾಲೂಕಾ ಲೆವೆಲ್ ಡಿಸ್ಟಿಕ್ ಲೆವೆಲಲ್ಲಿ ಏನಿದೆ ಅಲ್ಲ ಅದು ಗೌರ್ಮೆಂಟ್ ಲ್ಯಾಂಡ್ ಇದ್ದಿದ್ದು ಅದು ವಸತಿ ಸಲುವಾಗಿ ಡೆವಲಪ್ಮೆಂಟ್ ಮಾಡಿ ಕೊಡು ಭರವಸೆ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳಿದರು ಸೊ ಈಗ ಅದು ಕೊಟ್ಟರೆ ನಮ್ಗೆ ಅಟ್ಲೀಸ್ಟ್ ಸೈಟ್ಲೆಸ್ ಆಮೇಲೆ ಲ್ಯಾಂಡ್ಲೆಸ್ ಇದ್ದವ್ರಿಗೆ ಕೊಡ್ತೀನಿ ಅಂತ ಒಂದು ಲಿಸ್ಟ್ ಪ್ರಿಪೇರ್ ಮಾಡಲಿಕ್ಕೆ ಕೇಳಿದಾರೆ ಅದ್ರ ಪ್ರಕಾರ ನಾವು ಸೈಟ್ಲೆಸ್ ಲ್ಯಾಂಡ್ಲೆಸ್ ಇದ್ದವ್ರಿಗೆ ಫಸ್ಟ್ ಪ್ರಿಪೇರ್ಸು ಆಮೇಲೆ ಸೈಟ್ ಇದ್ದವರು ಇದ್ ಇರ್ಲಿ ಅವ್ರಿಗೆ ನಾವು ಸೆಕೆಂಡ್ ಪ್ರಿಫರೆನ್ಸ್ ಕೊಡ್ಬೋ ಕೊಡಬಹುದು ಅಂತ ಅವರು ಅಶೂರೆನ್ಸ್ ಕೊಟ್ಟಿದ್ದಾರೆ ಅವರಿಗೆ ಎರಡನೇ ಪ್ರಿಫರೆನ್ಸು ಕೊಡಬಹುದು ಅಂದ್ರೆ ಅಟ್ಲೀಸ್ಟ್ ಏನು ಸೇವಾ ಮಾಡಿ ದೇಶ ಸೇವೆ ಮಾಡಿ ಬಂದಿದ ಅವ್ರಿಗೆ ಸ್ವಲ್ಪ ಗೌರವ ಸಲುವಾಗಿ ಗೌರವ ಸಲುವಾಗಿ ಸರ್ಕಾರದಿಂದ ಏನು ಫೆಸಿಲಿಟಿ ಇದೆಯಲ್ಲ ಸುವಿಧ ಏನಿದೆ ಸಿಗಬಹುದಾದಂತ ಸುಧಾ ಕೊಟ್ರೆ ನಾಳೆ ನಮ್ಮ ಹಿಂದಿನ ಪೀಳಿಗೆ ಏನದಲ್ಲ ಸೈನ್ಯದಲ್ಲಿ ಹೋಗ್ಲಿಕ್ಕೆ ಸೈನ್ಯ ಸೇವೆ ಮಾಡ್ಲಿಕ್ಕೆ ದೇಶ ಸೇವೆ ಮಾಡ್ಲಿಕ್ಕೂ ಸ್ವಲ್ಪ ಪ್ರಚೋದನೆ ಅಂತ ಇಲ್ಲ ಹಾ ಇಲ್ಲ ಇಷ್ಟಕ್ಕೆ ಬಿಟ್ಟು ನಾವು ಏನು ಸೇವೆ ಮಾಡಿ ಮೂವತ್ತು ವರ್ಷ ಮೂವತ್ತೈದು ವರ್ಷ ಇಪ್ಪತ್ತು ವರ್ಷ ಮಾಡಿ ಬಂದಿದ್ದು ನಾವು ಏನು ವಜಾ ಇಲ್ಲ ಏನು ಏನು ಯೂಸ್ಲೆಸ್ ಅಂಗ ನಾವು ಇತ್ಕೊಂಡು ಬಿಟ್ರೆ ಯಾರು ಪ್ರಚೋದನೆ ಮಕ್ಕಳಿಗೆ ಹಿಂದಿನ ಮಕ್ಕಳಿಗೆ ಯಾರು ಸಿಗೋದಾ ಸೊ ಅಟ್ಲೀಸ್ಟ್ ನಾವು ಮನವಿ ಮಾಡಿದೀವಿ ಸಾಹೇಬ್ರ ಈಗ ನಮ್ಗ ನಮ್ಮ ಗೌರವಾನ್ವಿತವಾಗಿ ಸಲುವಾಗಿ ಗೌರವ ಸಲುವಾಗಿ ನಮ್ಗ ವೆದರ್ ದೇ ಆರ್ ಹ್ಯಾವಿಂಗ್ ಎನಿ ಸೈಟ್ ಆರ್ ನಾಟ್ ಎಲ್ಲರಿಗೂ ಕೊಡ್ರಿ ಅನ್ನೋ ಒಂದು ಮನವಿ ಮಾಡಿದ್ದೀವಿ ನಾವು ಆಯ್ತು ನಾನು ವಿಠಲ್ ಹಂಜಿಗೆ ಅಂತ ಇಂಡಿಯಿಂದ ನೋಡು ಏನಂತ ಈಗ ಫಸ್ಟ್ ಲಿಸ್ಟ್ ನಾವು ಸೈಟ್ ಲೇಸ್ ಲ್ಯಾಂಡ್ ಲಾಸ್ ಇದ್ ಲಿಸ್ಟ್ ಮಾಡ್ತೀವಿ ಸೆಕೆಂಡ್ ಲಿಸ್ಟ್ ಇದ್ರು ಸಹಿತ ಅವ್ರಿಗೂ ಕೊಡ್ರಿ ಗೌರವ ಗೌರವ ಸಲುವಾಗಿ ಅಂತ ನಾವು ಮನವಿ ಮಾಡಿದ್ವಿ ಸಹ್ರಿ ಎಕ್ಸೆಪ್ಟ್ ಮಾಡಿದಾರೆ ತಗೊಂಡಿದಾರ ಸೊ ಈಗ ಅದು ರಿಚೀವ್ ಮಾಡ್ಕೊಂಡು ತಗೊಂಡ ಹೋಗ್ತೀವಿ ಧನ್ಯವಾದ ನೋಡ್ರಿ ಸರ್ ಇಂಡಿಯಾದೊಳಗ ಎಕ್ಸ್ ಪ್ಯಾರಾಮಿಲಿಟರಿ ಅಂದ್ರ ತಂದೆ ತಾಯಿ ಇಲ್ಲದ ಮಕ್ಕಳು ಹೆಂಗಿರ್ತಾರ ಹಾಂಗ ತಬ್ಬಲಿ ಮಕ್ಳ ಪರದೇಶ ಮಕ್ಕಳು ಇದ್ದಂಗೆ ನಮ್ದು ಸೈನ್ಯ ಅರೆ ಸೈನಿಕ ಪಡೆ ಈಗ ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಸಮಾಜದಲ್ಲಿ ಅನುಕಂಪ ಇರ್ತದ ಯಪ್ಪ ಇವ್ರ ಫೋರ್ಸ್ನಾಗ ನೌಕರಿ ಮಾಡ್ರೆ ಹೆಂಗೆ ಮಕ್ಕಳಿಗೆ ಅನುಕಂಪ ಇರ್ತಾರ ಅದೇ ತರ ಫೋರ್ಸ್ನಾಗ ಅನುಕಂಪ ಬಹಳದ ಇಂಡಿಯಾದೊಳಗೆ ಪ್ಯಾರಾಮಿಲಿಟರಿ ಫೋರ್ಸ್ನವರು ಒಳ್ಳೆ ಡ್ಯೂಟಿ ಮಾಡ್ತಾರಂತ ಆದ್ರೆ ಫೆಸಿಲಿಟೀಸ್ ಯಾರು ಕೊಡಲಿಕ್ಕೆ ಇಲ್ಲ ತಯಾರಿಲ್ಲ ಅದಕ್ಕೆ ನಾನು ವಿನಂತಿ ಮಾಡ್ತೀನಿ ಭಾರತ ಸರ್ಕಾರ ಇದಕ್ಕೆ ಮೇನ್ ತಂದಿತ ಇದ್ದಂಗೆ ಅವರೇ ಫೆಸಿಲಿಟೀಸ್ ಕೊಡ್ಲಿಕ್ಕೆ ಹಿಂದೆ ಮುಂದೆ ತುಳಿದಾಗ ನಮಗೆ ಯಾರು ಫೆಸಿಲಿಟೀಸ್ ಕೊಡಂಗಿಲ್ಲ ಅದಕ್ಕೆ ದಯಮಾಡಿ ನಾವು ನಾವು ಕರ್ನಾಟಕ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೋತೇವೆ ಫೆಸಿಲಿಟೀಸ್ ಯಾರಿಗಾರು ಕೇಳೋನು ಯಾರು ಮುಂದೆ ಹೋಗಿ ಕುಂತು ಅಳೋನು ಆ ತರ ಆಗಿ ನಾವೊಂದು ಆಫೀಸರ್ ಬೇಕಲ್ಲ ನಮಗ ಮೇನ್ ಒಂದು ವೆಲ್ಫೇರ್ ಬೋರ್ಡ್ ಭಾರತೀಯ ಅರೇ ಸೈನಿಕ ಪಡೆದ ಒಂದು ವೆಲ್ಫೇರ್ ಬೋರ್ಡ್ ನಮ್ಮ ಘಟನೆ ಮಾಡ್ಲಿಕ್ಕೆ ನಾವು ಕರ್ನಾಟಕ ಸರ್ಕಾರಕ್ಕ ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಈ ಬೋರ್ಡ್ ಮುಖಾಂತರ ಎಲ್ಲರಿಗೆ ನಾವು ವಿನಂತಿ ಮಾಡ್ಕೊತೆವು ಮತ್ತೆ ನಾವು ಎಲ್ಲಾ ತಾಲೂಕಿನಿಂದ ಅಪ್ಲಿಕೇಶನ್ ಕೊಡಕ್ಕೆ ನಾವು ಬಂದಿದ್ದೇವ್ ಮಾನ್ಯ ಡಿ ಸಿ ಸಾಹೇಬರಿಗೆ ನಮ್ಗೆ ಜಮೀನ್ ಕೊಡ್ರಿ ನಮ್ಗ ಕೃಷಿ ಮಾಡ್ಲಿಕ್ಕೆ ಜಮೀನ್ ಅಥವಾ ಇಲ್ಲಕ್ಕೆ ಒಂದ ಪ್ಲಾಟ್ ಕೊಡ್ರಿ ನಮ್ಗೆ ಮನಿಗಳಂತ ಅಂತ ಅವ್ರು ಡಿ ಸಿ ಸಾಹೇಬ್ರ ಕೇಳ್ತಾರ ಯಾರ್ಯಾರಿಗೆ ಮನಿ ಇಲ್ಲ ಯಾರ್ಯಾರಿಗೆ ಜಾಗಿಲ್ ಹೋರಿಗೆ ಕೊಡ್ತೇವಂತ ಈಗಿನ ಕಾಲದಾಗ ಯಾರಿಗೆ ಮನಿ ಇಲ್ಲ ಜಾಗಿಲ್ಲ ಮಾತೇ ಇಲ್ಲ ಎಲ್ಲರಿಗೆ ಮನಿ ಅಂದ್ರೆ ಎಲ್ಲರಿಗೂ ಕೊಡಂಗಿಲ್ಲ ಅಂದಂಗ ಅರ್ಥ ಇದ್ರಾವೇನು ನಮ್ಮ ಭಾರತ ಸರ್ಕಾರದ ಒಂದು ಗೌರವಕ್ಕಾಗಿ ನಮ್ಗ ಒಂದ್ ಸೈಟ್ ಅಲ್ಲಿ ಕೊಡ್ರಿ ಕೃಷಿ ಅಂತ ಕೇಳಕತ್ತೀವ ಅದಕ್ಕ ಡಿ ಸಿ ಸಾಹ್ರಿಂದ ನಮ್ಗ ಸರಿಯಾಗಿ ಆಶ್ವಾಸನೆ ಸಿಕ್ಕಿಲ್ಲ ನಮ್ ಹೋರಾಟ ಇನ್ನು ಕಂಟಿನ್ಯೂ ನಡೀತದ ಮುಂದ ಇದೇ ನಾ ಒಂದು ವಿನಂತಿ ನನ್ನ ಹೆಸರ ಸಿ ಎಸ್ ಭಗವಾನ್ ಇಂಡಿ ಸರ್ ನಮ್ದು ಮಾಜಿ ಸೈನಿಕ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ಲಿಕ್ಕೆ ಬಂದಿದ್ದೇವೆ ವಿಜಯಪುರ ಜಿಲ್ಲೆಯ ಎಲ್ಲ ಪ್ಯಾರಾಮಿಲಿಟ್ರಿ ಮಾಜಿ ಸೈನಿಕರು ಇವತ್ತು ಸರ್ಕಾರಕ್ಕ ಸುಮಾರು ವರ್ಷಗಳಿಂದ ಮನವಿ ಸಲ್ಲಿಸ್ತಾ ಬಂದಿದ್ದಾರೆ ಆ ಮನವಿಗೆ ಇದುವರೆಗೂ ಯಾವುದೇ ರೀತಿ ಸಕಾರಾತ್ಮಕವಾಗಿ ಕಾರ್ಯಯೋಜನೆ ಆಗೇ ಇಲ್ಲ ಇವತ್ತು ಮೂವತ್ತು ನಲವತ್ತು ವರ್ಷ ತಮ್ಮ ಕುಟುಂಬವನ್ನು ತೊರೆದು ದೇಶದ ಅಲ್ಲಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಈ ದೇಶಕ್ಕಾಗಿ ಕಾದಂತಹ ಸೈನಿಕರ ಪರಿಸ್ಥಿತಿ ಹೇಗಿದೆ ಅಂತಂದ್ರ ಇವತ್ತು ಈ ಕಾಗ್ದಾನಿ ನಾವು ಹೇಳ್ತೀವಿ ಏನತ್ತಂದ್ರ ಇದೇ ತರ ಅಡ್ಡಾಡಿಸಿದಾರ ಇದುವರೆಗೂ ಒಂದು ಸಕ್ರಿಯವಾಗಿ ಒಂದು ಯೋಜನೆ ರೈತರಿ ರೈತರಿಗಾಗಿರ್ಬೋದು ಈ ದೇಶದ ಸೈನಿಕರಿಗೆ ಆಗಿರ್ಬೋದು ಕಚೇರಿ ಕಚೇರಿ ಅಲೆದಾಡಿಸಿದ್ರೆ ಮುಂದಿನ ದಿನಮಾನಗಳಲ್ಲಿ ಸೈನಿಕ ಆಗ್ಲಿಕ್ಕೆ ಆ ಯುವಕರು ಹಿಂದೇಟ್ ಹಾಕುವಂತ ಸ್ಥಿತಿ ಬರ್ತೈತಿ ದೇಶವನ್ನ ಕಾಯೋರು ಯಾರು ಈ ತರ ವರ್ಷಾನುಗಟ್ಲೆ ಗಟ್ಟಲೆ ಅಡ್ಡಾಡ್ಸಿದ್ರ ನಾವು ಕೇಳ್ತಾ ಏನಪ್ಪಾ ಅಂದ್ರ ಯಾರು ಈ ದೇಶಕ್ಕಾಗಿ ಸೇವೆ ಸಲ್ಲಿಸಿ ಬಂದಿದ್ದಾರೆ ಏನಪ್ಪಾ ಅಂದ್ರ ಪ್ಯಾರಾಮಿಲಿಟರಿ ಆಗಿರ್ಬೋದು ಮಿಲಿಟರಿ ಅವರಾಗಿರ್ಬೋದು ಮಾಜಿ ಸೈನಿಕರಿಗೆ ಅವ್ರಿಗೆ ಒಂದು ಗೌರವಾರ್ಥವಾಗಿ ಒಂದು ನಿವೇಶನ ಹಂಚಿಕೆ ಕೊಡ್ರಿ ಮತ್ತು ವಸತಿ ಯೋಜನೆ ಅಡಿಯಲ್ಲಿ ಅವರಿಗೆ ಗೌರವಾರ್ಥವಾಗಿ ಒಂದು ಮನೆ ಕಟ್ಟಿಸ್ಕೊಡಿ ಅಂತ ನಾವು ಕೇಳ್ತಾ ಇದೀವಿ ನೀವು ಸರ್ಕಾರದಿಂದ ಆಗಲ್ಲ ಅಂದ್ರೆ ಏನ್ ಬಾಂಗ್ಲಾ ವಲಸಿಗರಿಗೆ ನೀವು ಮನೆ ಕಟ್ಟಿಸ್ಕೊಡ್ತೀರಿ ಹೊರದೇಶದಾಗ ಅಕ್ರಮ ವಲಸಿಗರಿಗೆ ಅಂದ್ರೆ ಈ ದೇಶದ ಸೈನಿಕರಿಗೆ ನೀವು ಏನ್ ಗೌ ಗೌರವ ಕೊಡ್ತಾ ಇದ್ದೀರಿ ನೀವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ಇಂತ ದೇಶದಲ್ಲಿ ನುಸುಳುಕೋರರಿಗೆ ನೀವು ಮನೆ ಕೊಡ್ತೀರಿ ಮನೆ ಹೋಗಿ ಹುಡುಕೊಂಡು ಆದ್ರೆ ಇವತ್ತಿಗೆ ವರ್ಷಾನ್ಗಟ್ಲ ಅಲಿದಾಡುವಂತ ಸೈನಿಕರಿಗೆ ನೀವು ಈ ತರ ಅಲದಾಡಿಸ್ತಿದ್ದೀರ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ರೈತರು ಸೈನಿಕರು ಒಂದಾಗಿ ಸರ್ಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ತಕ್ಕ ಉತ್ತರ ಕೊಡ್ಬೇಕಾಗ್ತದೆ ನೀವು ಸೈನಿಕರಿಗೆ ಒಂದು ಒಂದು ಕಲ್ಯಾಣ ಯೋಜನೆಯನ್ನ ತರೀಕ ಆಗ್ತಾ ಇಲ್ವಾ ನಿಮ್ಗ ಒಂದು ನಿವೇಶನ ಹಂಚಿಕೆ ಮಾಡಕ್ ಆಗ್ತಾ ಇಲ್ವಾ ಎದೆ ನೀವು ಸಾವಿರಾರು ಕೋಟಿ ಹಂಚಿಕೆ ಮಾಡ್ತೀರಿ ಈ ದೇಶಕ್ಕಾಗಿ ತಮ್ಮ ಕುಟುಂಬವನ್ನ ತರುವಂತ ಈ ಸೈನಿಕರಿಗೆ ನೀವು ಗೌರವ ಕೊಡಕಾಗ್ತಾ ಇಲ್ಲ ಅಂದ್ರೆ ನೀವು ಈ ಸರ್ಕಾರವನ್ನ ಅವಿವೇಕಿ ಸರ್ಕಾರ ಅಂತ ಹೇಳಿ ನಾವು ಹೇಳಕ್ ಬಯಸ್ತಾ ಇದೇವಿ ಅದಕ್ಕೇನಪ್ಪ ಮುಂದಿನ ದಿನಮಾನಗಳಲ್ಲಿ ಈ ರೈತರು ಇಲ್ಲಿ ಕಾಗದ ಹಿಡ್ಕೊಂಡು ಬಂದಾರ ಏನ್ ಪರಿಸ್ಥಿತಿ ಅಂದ್ರೆ ಅವರು ಜಮೀನು ಹೋಲಾಕ ಅವ್ರಿಗೆ ಹಾದಿ ಇಲ್ಲ ಅಂತ ರೈತರು ತಮ್ಮ ಕೃಷಿ ಮಾಡ್ಲಿಕ್ಕೆ ತಮ್ಮ ಜಮೀನುಗಳಿಗೆ ಹೋಗ್ಲಿಕ್ಕೆ ಹಾದಿ ಸಿಗ್ತಾ ಇಲ್ಲ ಅಂತ ಅಂದ್ರೆ ಈ ದೇಶದ ಈ ದೇಶವನ್ನ ಕಾಯುವಂತ ಸೈನಿಕರಿಗೆ ಈ ಸ್ಥಿತಿ ಆದ್ರೆ ಇನ್ನು ಮುಂದೆ ಉಳಿದವರ ಗತಿ ಏನು ನೀವು ಸರ್ಕಾರದವರು ಸೈನಿಕನ ಸಮಸ್ಯೆ ಅಂದ್ರೆ ಮುಂದ್ಗಡೆ ಬಂದು ನೀವ ಸ್ವತಃ ಏನಪ್ಪಾ ಅಂದ್ರೆ ಪರಿಹಾರ ಕೊಡಿಸ್ಬೇಕು ಆತನನ್ನ ಏನಪ್ಪಾ ಅಂದ್ರೆ ನೀವು ಕಚೇರಿ ಕಚೇರಿ ಅಲೆದಾಡ್ಸಿದ್ರೆ ನೀವು ಸೈನಿಕರಿಗೆ ಕೊಡುವಂತ ಅಗೌರವ ಅನ್ನುವಂತ ಮಾತನ್ನ ನಾವು ಈ ವೇದಿಕೆ ಮೂಲಕ ಹೇಳಕ್ ಇಷ್ಟಪಡ್ತೀವಿ ಜಿಲ್ಲಾ ಅಧ್ಯಕ್ಷರು ಶಂಕರಗೌಡ ಹಿರೇಗೌಡರು ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ